ನಮಸ್ಕಾರ, ನಾನು ಕಾಳಿಹುಂಡಿ ಶಿವಕುಮಾರ್ ಮೈಸೂರಿಂದ. ನಾನು ಏಳು ಮೂರು ಎರಡು ಸಾವಿರದ ಇಪ್ಪತ್ತೈದರ ದಿನಾಂಕದಂದು ಮೈಸೂರು ಆಕಾಶವಾಣಿಗೆ ತೊಂಬತ್ತು ಸುಂ ತುಂಬಿದ ಸಂದರ್ಭದಲ್ಲಿ ಮೈಸೂರು ಆಕಾಶವಾಣಿಯ ಆವರಣದಲ್ಲಿ ತೊಂಬತ್ತರ ಸಂಭ್ರಮವನ್ನ ಬೆಳಿಗ್ಗೆಯಿಂದ ಅಂದ್ರೆ ಸೈ ಅರಮನೆ ಆವರಣದಲ್ಲಿ ಸೈಕಲ್ ಜಾಥಾದಿಂದ ಹಿಡಿದು ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದ್ರೆ ಸಂಜೆ ರ ಕಾರ್ಯಕ್ರಮ ಉದ್ಘಾಟನೆ ಆಯಿತು, ರಾತ್ರಿ ಹತ್ತರವರೆಗೂ ನಡೆಯಿತು. ಎಲ್ಲವೂ ಕೂಡ ಜತನವಾಗಿ ಆಕಾಶವಾಣಿ ರೂಪಿಸಿತ್ತು. ಆ ಆವರಣದಲ್ಲಿ ನನಗೆ ಒಂದು ಒಂದು ಪತ್ರಿಕೆಗಳಲ್ಲಿ ಆಕಾಶವಾಣಿ ಮತ್ತು ಆ ಪತ್ರಿಕೆಗಳು ಆ ಏನು ಲೇಖನ ಬಂದಿದೆ, ಚಿತ್ರಗಳು ಬಂದಿದೆ, ಎಲ್ಲವನ್ನು ಪ್ರದರ್ಶನ ಮಾಡಿದ್ರು. ಈ ಒಂದು ಪ್ರದರ್ಶನವನ್ನ ನಾನು ಆ ಬಹಳ ಖುಷಿಯಿಂದ ಅವತ್ತು ಒಂದು ದಿನ ಪೂರ್ತಿ ಮಾಡಿದೆ. ಎಲ್ಲಾ ಕೇಳುಗರು ಭಾಗವಹಿಸಿದ್ರು. ಅದರಿಂದಾಗಿ ನಮ್ಗೆ ಆದಿತ್ಯ ಲೋಕೇಶ್ ಅವರು ಕೂಡ ನಮ್ಮಲ್ಲಿ ಬಂದು ನಿಮ್ಮ ಅಂದ್ರೆ ನಾನು ಒಂದು ಏನೋ ಒಂದು ಸಂದರ್ಶನ ಪ್ರದರ್ಶನ ಮಾಡಿದ್ರೆ ಅದನ್ನ ಬೇರೆಯವರಿಗೆ ತಲುಪಬೇಕಾದ್ರೆ ಆ ಇವ್ರು ಲೋಕೇಶ್ ಅವರ ಪಾತ್ರವೂ ಕೂಡ ಹಿರಿದಾದದ್ದು. ಅದಕ್ಕೆ ಇವ್ರ ಚಾನೆಲ್ ಅನ್ನ ನೀವು ಹೆಚ್ಚೆಚ್ಚು ನೋಡಿ ಸಬ್ಸ್ಕ್ರೈಬ್ ಆದ್ರೆ ನಮ್ಮಂತ ಒಂದು ಕಿರಿಯರಿಗೆ ಆಶೀರ್ವಾದ ಮಾಡ್ದಂಗಾಗುತ್ತೆ. ಜೊತೆಗೆ ಸದಭಿರುಚಿ ಹವ್ಯಾಸಗಳನ್ನ ಮೈಗೂಡಿಸ್ಕೊಂಡವರಿಗೆ ಪ್ರೋತ್ಸಾಹ ನೀಡ್ದಂಗಾಗುತ್ತೆ. ಅದರಿಂದಾಗಿ ಆದಿತ್ಯ ಲೋಕೇಶ್ ಅವರು ಯೂಟ್ಯೂಬ್ ಮುಖಾಂತರ ಒಂದು ಕ್ರಾಂತಿಯನ್ನೇ ಮಾಡ್ತಾ ಇದ್ದಾರೆ. ಮೈಸೂರು ಕಡೆ ಎಲ್ಲಾ ಕಡೆ ಸಂದರ್ಶನ ಮಾಡ್ತಾರೆ, ಪ್ರಸ ಪ್ರಸಾರ ಮಾಡ್ತಾರೆ. ತುಂಬಾ ಖುಷಿ ಆಗುತ್ತೆ. ಅವರ ಒಂದು ಇಡೀ ವಯಸ್ಸಿನಲ್ಲೂ ಕೂಡ ಈ ರೀತಿಯ ಒಂದು ಕಾರ್ಯಚಟುವಟಿಕೆ ಖುಷಿ ಆಗುತ್ತೆ, ಶ್ಲಾಘನೀಯ ಆಗುತ್ತೆ. ಅದರಿಂದಾಗಿ ಆ ನಮ್ಮಂತ ಒಂದು ಕಿರಿಯರನ್ನ ಆ ಮಾಡಿ ಸಂದರ್ಶನ ಮಾಡೋದನ್ನ ನೀವು ನೋಡ್ಬೇಕಾಗತ್ತೆ. ನೋಡಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಕೊಟ್ರೆ ಅವರು ಕೂಡ ಮುಂದೆ ಉತ್ಸಾಹದಿಂದ ಮತ್ತಷ್ಟು ಯುವಕರನ್ನ ಸಂದರ್ಶನ ಮಾಡ್ತಾರೆ. ಈ ಒಂದು ನನಗೆ ಖುಷಿ ಆಗುತ್ತೆ. ನೀವೆಲ್ಲ ನಂತರದಲ್ಲಿ ನೋಡ್ತೀರಿ, ನೀವು ಮೈಸೂರು ಆಕಾಶವಾಣಿ ಆವರಣದಲ್ಲಿ ತೊಂಬತ್ತರ ಸಂಭ್ರಮವನ್ನ ಹೇಗೆಲ್ಲ ಕಂಡ್ರಿ ನೀವು ಅಂತ ನೋಡ್ತೀರಿ. ನನ್ನ ಸ್ನೇಹಿತರೆಲ್ಲ ಬಂದ್ರು, ಖುಷಿ ಆಯ್ತು. ನೂರರ ಸಂದರ್ಭ, ನೂರು ವರ್ಷ ಹೊಸ್ತಿಲಲ್ಲಿದೆ ನಮ್ಮ ಮೈಸೂರು ಆಕಾಶವಾಣಿ. ಆ ಸಂದರ್ಭದಲ್ಲೂ ಕೂಡ ಎಲ್ಲರೂ ಸಾಕ್ಷಿ ಆಗ್ತೀರಿ. ಅದರಿಂದಾಗಿ ಈ ಒಂದು ಸುವರ್ಣ ಅವಕಾಶವನ್ನ ನಮ್ಮ ಮೈಸೂರು ಆಕಾಶವಾಣಿ ನನಗೆ ಒದಗಿಸ್ಕೊಡ್ತು. ಹಾಗೇನೆ ಆದಿತ್ಯ ಲೋಕೇಶ್ ಅವರು ಇದನ್ನ ಸೆರೆ ಹಿಡಿದು ನಮ್ಗೆ ಆ ನನ್ನನ್ನ ಮತ್ತಷ್ಟು ಪ್ರಚಾರ ಮಾಡಿದ್ರು. ಆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಮೈಸೂರು ಆಕಾಶವಾಣಿಯ ತೊಂಬತ್ತರ ಸಂಭ್ರಮದಲ್ಲಿ ಆಕಾಶವಾಣಿಯ ಸಮಸ್ತ ನಿಲಯ ನಿರ್ದೇಶಕರಿಗೆ, ತಂತ್ರಜ್ಞರಿಗೆ, ಹಾಗೇನೆ ನಮ್ಮ ಸಮುದಾಯದ ಸುಹೃತು ಬಳಗದ ಸಂಘಕ್ಕೆ, ಹಾಗೇನೆ ನನ್ನ ಪತ್ರ ಮಿತ್ರರಿಗೆ, ನಮ್ಮ ಕುಟುಂಬದವರಿಗೆ. ನಾನು ವೃತ್ತಿಯಲ್ಲಿ ಸರ್ಕಾರಿ ನೌಕರನಾಗಿದ್ದೇನೆ. ಆ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿ ಆ ಲೆಕ್ಕ ಪರಿಶೋಧನಾಧಿಕಾರಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಜೊತೆಗೆ ಪ್ರವೃತ್ತಿಯಲ್ಲಿ ನಾನು ಪತ್ರಿಕೆಗಳನ್ನ ಪತ್ರಿಕೆಗಳನ್ನ ಓದ್ತೇನೆ.
ಲೇಖನ ಬರೀತೇನೆ, ಆಕಾಶವಾಣಿಯನ್ನು ಕೇಳ್ತೇನೆ, ಈಗ ಹಾಡು ಹೇಳ್ತೇನೆ. ಇವೆಲ್ಲದಕ್ಕೂ ಕಾರಣ ನಮ್ಮ ಮೈಸೂರು ಆಕಾಶವಾಣಿ. ಆಕಾಶವಾಣಿಯನ್ನು ನೆನೆಸ್ತೇನೆ. ನನ್ನ ಅನೇಕ ಹಿರಿಯರು, ಸ್ನೇಹಿತರು, ಕಿರಿಯರು ಎಲ್ಲರೂ ಕೂಡ ಇದ್ದಾರೆ. ಮತ್ತೊಮ್ಮೆ ನಿಮ್ಮ ಕಾಳಿಹುಂಡಿ ಶಿವಕುಮಾರ್ ಮೈಸೂರಿನಿಂದ ಧನ್ಯವಾದಗಳು. ಮತ್ತೆ ನೋಡಿ, ಈಗ ತೊಂಬತ್ತರ ಸಂಭ್ರಮವನ್ನ ಆದಿತ್ಯ ಲೋಕೇಶ್ ಅವರು ಎಲ್ಲ ಸಂದರ್ಶನ ಮಾಡಿ ಕ್ಲೀನ್ ಆಗಿ ಅವನನ್ನ ಒಂದು ಅಚ್ಚುಕಟ್ಟಾಗಿ ಎಡಿಟ್ ಮಾಡಿ ನಿಮ್ಮ ಮುಂದೆ ಇಡ್ತಾರೆ. ನೀವು ತಾಳ್ಮೆಯಿಂದ ನೋಡಿ ಅವ್ರಿಗೆ ಒಂದು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಅವ್ರ ಚಾನೆಲ್ ಅನ್ನು ಕೂಡ ಪ್ರೋತ್ಸಾಹ ಮಾಡಿ. ಮತ್ತೊಮ್ಮೆ ಆದಿತ್ಯ ಲೋಕೇಶ್ ಅವರು ಕೂಡ ಧನ್ಯವಾದಗಳು. ಮತ್ತೆ ಹಾಗೇನೆ ನಿಮ್ಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ. ನಾನು ಕಾಳಿಹುಂಡಿ ಶಿವಕುಮಾರ್ ಮೈಸೂರಿಂದ. ನಾನು ಪತ್ರಿಕೆಗಳಲ್ಲಿ ಮೈಸೂರು ಆಕಾಶವಾಣಿಯ ಒಂದು ಸವಿ ಸವಿ ನೆನಪಿನ ಚಿತ್ರಣವನ್ನ ತೊಂಬತ್ತರ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ನಮ್ಮ ಮೈಸೂರು ಆಕಾಶವಾಣಿಯ ಆವರಣದಿಂದ ಅಲ್ಲಿ ಒಂದು ಎಗ್ ಪ್ರದರ್ಶನವನ್ನು ಮಾಡಿದ್ದೇನೆ. ಮೈಸೂರು ಆಕಾಶವಾಣಿಯ ತೊಂಬತ್ತರ ಸಂಭ್ರಮದಲ್ಲಿ ಆ ಡೆಲ್ಲಿಯಿಂದ ಮುಖ್ಯ ಅತಿಥಿಗಳು ಬಂದಿದ್ರು. ಅವರಿಂದ ಕೂಡ ನಮ್ಮ ಸಮುದಿತ ಸೂತ್ರ ಬಳಗದ ಪರವಾಗಿ ಒಂದು ಸವಿ ನೆನಪಿನ ಕಾಣಿಕೆಯನ್ನ ಕೂಡ ನಾವು ನಮ್ಮ ಬಳಗ ನೀಡಿದ್ವಿ. ಹಾಗೆ ನನ್ನ ಆಕಾಶವಾಣಿಯಲ್ಲಿ ನನ್ನ ಅನೇಕ ಸಂದರ್ಶನಗಳು ಬಂದಿದೆ. ಆ ಏಳೆಂಟು ಸಂದರ್ಶನಗಳು ಬಂದಿದೆ. ಆ ಇತ್ತೀಚೆಗೆ ನಾನು ಮೈಸೂರು ಆಕಾಶವಾಣಿಯಲ್ಲಿ ಅಂದ್ರೆ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೂ ಸಂದರ್ಶನ ಮಾಡಿದ್ದೆ. ಹಾಗೇನೆ ನಾನು ಈಗ ಮೈಸೂರಿನ ಆಕಾಶವಾಣಿಯ ಆವರಣದಲ್ಲಿ ತೊಂಬತ್ತರ ಸಂಭ್ರಮವನ್ನ ಆಚರಿಸಿಕೊಳ್ಳುತ್ತಿರುವ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲಿ ಆಕಾಶವಾಣಿ ಮತ್ತು ಅದರ ಒಳಹೊರಗು ಅಂದರೆ ಲೇಖನಗಳನ್ನ ಮಾಡಿದ್ವಿ. ಆಕಾಶವಾಣಿ ಆವರಣದಲ್ಲೆಲ್ಲ ನನ್ನ ಸ್ನೇಹಿತರೆಲ್ಲ ಬಂದಿದ್ರು. ಎಲ್ಲರ ಜೊತೆಗೆ ಸೆಲ್ಫಿಗಳನ್ನ ತೆಗೆದುಕೊಂಡ್ವಿ. ಒಂದು ಅವಿಸ್ಮರಣೀಯ ದಿನ. ಯಾಕಂದ್ರೆ ಮೈಸೂರು ಆಕಾಶವಾಣಿ ಭಾರತದಲ್ಲೇ ಮೊಟ್ಟ ಮೊದಲ ಆಕಾಶವಾಣಿ ಎಂಬ ಕೀರ್ತಿಗೆ ಭಾಜನವಾಗಿದೆ. ಅದರಿಂದಾಗಿ ಈಗ ಇನ್ನೇನು ನೂರರ ಸಂಭ್ರಮವನ್ನು ಅಂದರೆ ತೊಂಬತ್ತರ ಹುಟ್ಟುಹಬ್ಬವನ್ನು ಆಚರಿಸಿರೋದ್ರಿಂದ ನೂರರ ಹೊಸ್ತಿಲಲ್ಲಿ ನಮ್ಮ ಮೈಸೂರು ಆಕಾಶವಾಣಿ ಇದೆ. ಈ ಆಕಾಶವಾಣಿಗೆ ಅಲ್ಲಿ ಅಪರಿಚಿತ ಧ್ವನಿಗಳು ಅಂದ್ರೆ ನಾವು ಆಕಾಶವಾಣಿಯನ್ನ ಕೇಳ್ಬೇಕಾದ್ರೆ ಆ ಹೆಸರುಗಳನ್ನ ಮಾತ್ರ, ಧ್ವನಿಗಳನ್ನ ಮಾತ್ರ ಕೇಳ್ತಾ ಇದ್ವಿ. ಅದೇ ಆಕಾಶವಾಣಿಯ ಆವರಣದಲ್ಲಿ ಹೋದಾಗ ಅನೇಕ ಉದ್ಘೋಷಕರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ತಂತ್ರಜ್ಞರು, ಜೊತೆಗೆ ಬೇರೆ ಬೇರೆ ಆಕಾಶವಾಣಿಯಿಂದ ಬಂದಿದ್ರ ಬಂದಿದ್ದ ಅನೇಕ ಕಲಾವಿದರುಗಳು, ನಿವೃತ್ತರಾದ ಸಿಬ್ಬಂದಿ ವರ್ಗ ಎಲ್ಲರನ್ನೂ ಕೂಡ ಭೇಟಿ ಮಾಡಿದ್ವಿ. ಅದರಲ್ಲೂ ನಾವು ಸಮುದಿತ ಸೂತ್ರಗಳ ಬಳಗದ ಬಗ್ಗೆ ಹೇಳಲೇಬೇಕಾಗುತ್ತೆ. ನಮ್ಮ ದಿವಂಗತ ಎಂ ಕೆ ರುಕ್ಮಿಣಿ ಅವರು ಸಮುದಿತ ಬಳಗವನ್ನ ಸಂಸ್ಥಾಪನೆ ಮಾಡಿದ್ರು. ಜೊತೆಗೆ ಸಮುದ್ಯತ ಎಂಬ ಹೆಸರನ್ನು ಕೂಡ ಅವರೇ ನಾಮಕರಣ ಮಾಡಿದ್ರು. ಕೃಷ್ಣಮೂರ್ತಿಪುರಂನ ಬಲ್ಲಾಳ್ ಪಕ್ಕ ಶ್ರೀರಾಮಂದಿರ ಹಿಂದ್ಗಡೆ ಅವರ ಮನೆ ಇತ್ತು. ಅವರ ಮನೆಯೇ ಕೇಂದ್ರ ಕಚೇರಿಯಾಗಿತ್ತು. ಅಲ್ಲಿ ನಾವು ಒಟ್ಟಿಗೆ ಸೇರ್ತಾ ಇದ್ವಿ. ಆಕಾಶವಾಣಿಯ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಅನೇಕ ಅವ್ರ ಮನೆಗೆ ಹೋದಾಗೆಲ್ಲ ಅವ್ರಿಗೆ ಅವ್ರಿಗೆ ಕಣ್ಣು ಕಾಣಿಸ್ತಿರ್ಲಿಲ್ಲ, ಆದ್ರೂ ಕೂಡ ಅವರು ಆ ಕಾಪಿ ಎಲ್ಲ ಇಟ್ಕೊಳ್ತಾ ಇದ್ರು, ನಮ್ಗೆ ಬಹಳ ಜತನವಾಗಿ ನೋಡ್ಕೊಳ್ತಾ ಇದ್ರು. ತುಂಬಾ ಖುಷಿ ಆಗುತ್ತೆ. ಆದ್ರೆ ಇವತ್ತು ಅವರು ನಮ್ಮೊಟ್ಟಿಗೆ ಇಲ್ಲ, ಆದ್ರೂ ಕೂಡ ಅವರ ದಾರಿಯಲ್ಲಿ ನಾವೆಲ್ಲ ಸಾಕ್ತಾ ಇದ್ವಿ. ಅಂದ್ರೆ ಅವರು ಹಾಕಿಕೊಟ್ಟ ಒಂದು ಮಾರ್ಗ, ಆ ಸಮುದ್ಯತವನ್ನ ಎಮ್ಮರವಾಗಿ ಬೆಳೆಸ್ಬೇಕು ಅಂತ ಒಬ್ಬ ಆಸೆ ಆಕಾಂಕ್ಷೆ ಇಟ್ಟಿದ್ರು, ಅದನ್ನ ಬೆಳೆಸ್ತಾ ಇದ್ವಿ. ಅದರಿಂದಾಗಿ ಈ ಸಮುದ್ಯತ ಒಂದು ಜೊತೆಗೆ ನನ್ನ ನಾನು ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿ ಲೆಕ್ಕ ಪರಿಶೋಧನಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನಮ್ಮ ತಂದೆ ದಿವಂಗತ ಕೆ ಎಂ ವೀರಭದ್ರಯ್ಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೆಬೆಳ್ತೂರಿನಲ್ಲಿ ಇಪ್ಪತ್ಮೂರು ವರ್ಷ ಇದ್ರು. ತದನಂತರ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಒಳಗೆರೆಹಳ್ಳಿ ಗ್ರಾಮದಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ಗ್ರಾಜ್ಯುಯೇಟ್ ಹೆಡ್ ಮಾಸ್ಟರ್ ಆಗಿದ್ರು. ತದನಂತರ ಹುಲ್ಲಳ್ಳಿ ಶಾಲೆಯಲ್ಲೂ ಕೂಡ ಅದೇ ರೀತಿ ಕೆಲಸ ಮಾಡಿದ್ರು. ಅಂತಿಮವಾಗಿ ಕಂಚಮಳ್ಳಿಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅವರು ನಿಧನರಾದ್ರು. ಅವರ ಅನುಕಂಪದ ಆಧಾರಿತ ಅಲ್ಲಿ ಕೆಲಸ ಸಿಕ್ಕಿದೆ ನನಗೆ. ಈಗ ನನ್ನ ನನಗೆ ವೃತ್ತಿ ಸರ್ಕಾರಿ ನೌಕರನಾಗಿರೋದ್ರಿಂದ ಆ ವೃತ್ತಿಯಲ್ಲಿ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಕೆಲಸದ ನಡುವೆ ನಾನು ಪ್ರವೃತ್ತಿಯನ್ನ ಕೂಡ ಮನೆಯಲ್ಲಿ ಬಿಡುವಿನ ಸಮಯದಲ್ಲಿ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಸಮಯವನ್ನು ವ್ಯರ್ಥ ಮಾಡದೆ ನಾನು ಆ ಎಲ್ಲ ಸದಭಿರುಚಿ ಹವ್ಯಾಸಗಳನ್ನು ಮೈಗೂಡಿಸ್ಕೊಂತ ಬರ್ತಾ ಇದ್ದೇನೆ. ಇವೆಲ್ಲದರ ಫಲವಾಗಿ ನಾನು ತೊಂಬತ್ತರ ಸಂಭ್ರಮದಲ್ಲಿರುವ ಮೈಸೂರು ಆಕಾಶವಾಣಿಯ ಆವರಣದಲ್ಲಿ ನಾನು ಆಕಾಶವಾಣಿಯ ಬಗ್ಗೆ ಲೇಖನಗಳು, ಚಿತ್ರಗಳು, ಅಪರೂಪದ ಮಾಹಿತಿಗಳನ್ನ ಸಂಗ್ರಹ ಮಾಡಿ ಅದನ್ನ ಪ್ರದರ್ಶನ ಮಾಡಿದೆ. ಏಕೆಂದ್ರೆ ಸಂಗ್ರಹ ಅನ್ನೋದು ಅಷ್ಟೊಂದು ಸುಲಭದ ಮಾತಲ್ಲ, ಬಹಳ ಕಷ್ಟ ಆಗುತ್ತೆ, ಎಲ್ಲವನ್ನ ಜೋಪಾನಾಗಿ ಇಡಬೇಕಾಗತ್ತೆ. ಅದರಿಂದಾಗಿ ನಾವು ಸಂಗ್ರಹಿಸಿದ್ದು ನನ್ನ ಬಳಿಯೇ ಇರುವುದರ ಬದಲು ಒಂದಷ್ಟು ಜನಕ್ಕೆ ಅದನ್ನ ಸಂಗ್ರಹದ ರೂಪದಲ್ಲಿ, ಪ್ರದರ್ಶನದ ರೂಪದಲ್ಲಿ ನಾನು ಮಾ ಮುಂದೆ ಬಂದ್ರೆ ಅದೆಲ್ಲ ಅನುಕೂಲ ಆಗುತ್ತೆ, ಸುಮಾರು ಜನಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಇದನ್ನ ಹಲವು ಒಂದು ವಿದ್ಯಾರ್ಥಿಗಳಿಗೂ ಕೂಡ ಇದು ಅನುಕೂಲ ಆಗುತ್ತೆ. ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಂದ್ರೆ ಆ ಆಕಾಶವಾಣಿಯ ಜೊತೆ ಜೊತೆಗೆ ನನಗೆ ಒಡನಾಟ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಮೈಸೂರು ಆಕಾಶವಾಣಿಯನ್ನ ನಾನು ಸಾವಿರದ ಒಂಬೈನೂರ ತೊಂಬತ್ತೇಳಕ್ಕೂ ಹಿಂದಿನ ವರ್ಷದಿಂದ ಕೂಡ ಕೇಳ್ತಾ ಬರ್ತಾ ಇದ್ದೇನೆ. ಅದರೆಲ್ಲದರ ಫಲವಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕೆ ಎಸ್ ನಿರ್ಮಲಾ ದೇವಿಯವರ ಒಂದು ಆ ಅವಧಿಯಲ್ಲಿ ನನ್ನನ್ನು ಉತ್ತಮ ಶ್ರೋತೃ ಎಂದು ಆಯ್ಕೆ ಮಾಡಿ ಒಂದು ಚಿಕ್ಕದಾದ ಪ್ರಶಸ್ತಿ ನೀಡಿತು. ಅದು ಸವಿ ಸವಿ ನೆನಪು. ಆಗ ಯಾವ ಸಂದರ್ಭ ಆಗಿತ್ತು ಅಂದ್ರೆ, ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಐವತ್ತು ವರ್ಷ ಪೂರೈಸಿತ್ತು. ಒಂದು ಚಿಕ್ಕ ಗಡಿಯಾರನ ಕೊಟ್ರು, ಜೊತೆಗೆ ಭಾರತದ ಒಂದು ಬಾವುಟವನ್ನ ಕೊಟ್ರು, ಹಾಗೇನೆ I love you India ಎನ್ನೋ ಒಂದು ಚಿಕ್ಕ ಸಂದೇಶವನ್ನ ಕೊಟ್ರು. ಅದನ್ನ ಈಗಲೂ ಕೂಡ ನನ್ನ ಮನೆಯ ಬೀರಿನಲ್ಲಿ ಇಟ್ಟಿದ್ದೇನೆ. ತದನಂತರ ನನಗೆ ಮೈಸೂರು ಆಕಾಶವಾಣಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಾನು ಭಾಗವಹಿಸ್ತಾ ಬಂದೆ, ನೀಡ್ತಾ ಬಂದೆ, ಅವರು ಕೂಡ ಕರೆದ್ರು. ಇವೆಲ್ಲದರ ಫಲವಾಗಿ ನಾನು ಇವತ್ತು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೇನೆ ಅಂದ್ರೆ, ಜೊತೆಗೆ ನಿಮ್ಮೊಟ್ಟಿಗೆ ಪತ್ರಿಕೆಗಳಲ್ಲಿ ಬರಿತಾ ಇದ್ದೇನೆ ಅಂತ ಹೇಳಿದ್ರೆ, ಹಾಗೇನೆ ಸ್ವಲ್ಪ ಹಾಡುಗಳನ್ನ ಕೂಡ ಆಡ್ತೇನೆ, ಮಾತಾಡ್ತೇನೆ, ಬರೀತೇನೆ.
ಇವೆಲ್ಲದರ ಫಲ ಏನಂದ್ರೆ ಆಕಾಶವಾಣಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಆಕಾಶವಾಣಿ ಎಲ್ಲವನ್ನೂ ಕಲಿಸ್ತು ನನಗೆ. ಆಕಾಶವಾಣಿಯಿಂದ ನಾನು ಮಾತಾಡ್ತೇನೆ, ಬರೀತೇನೆ, ಓದುತ್ತೇನೆ, ಜೊತೆಗೆ ಆಡ್ತೇನೆ. ಯಾಕೆ ಇವೆಲ್ಲದರ ಫಲ ಏಕೆಂದ್ರೆ ಆಕಾಶವಾಣಿಯಿಂದ ನಾನು ತಾಳ್ಮೆಯಿಂದ ಕೇಳಿಸಿಕೊಂಡಿದ್ದರ ಫಲವಾಗಿ ನಾನು ಇವೆಲ್ಲವೂ ಸಾಧ್ಯ ಆಯಿತು. ನನ್ನ ಸ್ನೇಹಿತರಿಗೆಲ್ಲ ಹೇಳೋದಂದ್ರೆ ಸದಭಿರುಚಿಯ ಹವ್ಯಾಸಗಳನ್ನ ಆ ಮೈಗೂಡಿಸ್ಕೊಳ್ಳೋದಾದ್ರೆ ನೋಡಿ, ಈಗ ಮೈಸೂರು ಆಕಾಶವಾಣಿಯ ಆಡಳಿತ ವಿಭಾಗದ ಕಟ್ಟಡದ ಮುಂದಿದ್ದೇವೆ ನಾವು. ಇದರ ಎದುರುಗಡೆ ಇರುವ ಒಂದು ಪ್ರದರ್ಶನ ಸ್ಥಳದಲ್ಲಿ ನಾನು ಪ್ರದರ್ಶನ ಮಾಡಿದ್ದೆ. ಈ ಕಟ್ಟಡವನ್ನು ಇತ್ತೀಚೆಗೆ ತಾನೇ ಕಟ್ಟಿರೋದು ಮೈಸೂರು ಆಕಾಶವಾಣಿ. ನಾನು ಈಗ ಮೈಸೂರು ಆಕಾಶವಾಣಿಯ ಆವರಣದಲ್ಲಿದ್ದೇನೆ. ನಿಮ್ಮ ಮುಂದೆ ಇರುವುದು ಆ ಹೊಸದಾಗಿ ಕಟ್ಟಿರುವ ಆಡಳಿತ ಕಟ್ಟಡ. ಅದರ ಎದುರುಗಡೆ ನಾನು ಈ ತರ ಒಂದು ಪ್ರದರ್ಶನ ಮಾಡಿದ್ದೆ. ನನ್ನ ಅನೇಕ ಕೇಳುಗರು ಬಂದು ಈ ಪ್ರದರ್ಶನದಲ್ಲಿ ಭೇಟಿಯಾಗಿದ್ರು. ಅವರಿಗೆಲ್ಲರೂ ಕೂಡ ಆ ಈ ಕುತೂಹಲದಿಂದ ಕೇಳ್ತಾ ಇದ್ದಾರೆ, ಏನು ಇದು, ಯಾವಾಗ ಸಂಗ್ರಹ ಮಾಡಿದ್ರಿ ಅಂತ ಎಲ್ಲ ಹೇಳ್ತಾ ಅವರಿಗೆಲ್ಲ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದೆ. ತೊಂಬತ್ತರ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಸಂದರ್ಭದಲ್ಲಿ ಮೈಸೂರು ಆಕಾಶವಾಣಿಗೆ ಶುಭಾಶಯಗಳನ್ನ ಹೇಳ್ತೇನೆ. ನನ್ನ ಸಂಗ್ರಹಾಲಯದಲ್ಲಿ ಆಕಾಶವಾಣಿಗೆ ಸಂಬಂಧಪಟ್ಟಂತೆ ಮುಖ್ಯವಾಗಿ ಈ ದಿನ ನಾನು ಅಂದ್ರೆ ತೊಂಬತ್ತರ ಸಂಭ್ರಮ ಆಚರಿಸ್ತಿದ್ದರಿಂದ ತೊಂಬತ್ತರ ಸಂಭ್ರಮದಲ್ಲಿ ಮಿಂದೇಳುತ್ತಿರುವ ನಮ್ಮ ಮೈಸೂರು ಆಕಾಶವಾಣಿಗೆ ಸಂಬಂಧಪಟ್ಟಂತೆ ಪತ್ರಿಕೆಗಳಲ್ಲಿ ಬಂದಿರುವ ಆಕಾಶವಾಣಿಯ ಬಗ್ಗೆಯಿನ ಲೇಖನಗಳು ನೋಡಿ. ಆಕಾಶವಾಣಿ ತೊಂಬತ್ತು ವಾರ್ಷಿಕೋತ್ಸವ ಈ ಬಗ್ಗೆನೂ ಒಂದು ಚಾಮರಾಜನಗರದ ಮಂಡ್ಯದಲ್ಲೂ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ಹಾಗೇನೆ ಆಕಾಶವಾಣಿ ಕೇಳುಗರ ಒಂದು ದೊಡ್ಡ ಪರಂಪರೆಯನ್ನೇ ಹುಟ್ಟುಹಾಕಿದೆ, ಅದರ ಬಗ್ಗೆ ಎಲ್ಲ ವರದಿ ಬಂತು. ಹಾಗೇನೆ ನಾವೊಂದು ಪರಿಸರ ಸಂಬಂಧಪಟ್ಟಂತೆನೆ ಆಕಾಶವಾಣಿ ಕೊಡುಗೆ ಮಹತ್ತರವಾದದ್ದು. ಎಲ್ಲ ಒಂದು ಶೀರ್ಷಿಕೆಗಳ ಜೊತೆಯಲ್ಲಿ ನೋಡಿ, ವೇದಕಾಲ ಜೊತೆಯಲ್ಲಿ ಅಂದ್ರೆ ಕೇಳುಗರ ದೊಡ್ಡ ಪರಂಪರೆಯನ್ನೇ ಹುಟ್ಟುಹಾಕಿದೆ ನಮ್ಮ ಮೈಸೂರು ಆಕಾಶವಾಣಿ. ಹಾಗೇನೆ ಅಪರೂಪದ ಚಿತ್ರಗಳನ್ನು ನೋಡ್ಬೋದು. ನಿಮ್ಮ ಮುಂಭಾಗದಲ್ಲಿ ಸಂಗೀತ ಕಾರ್ಯಕ್ರಮ ನಡೆಸುತ್ತಿರುವ ಒಂದು ತಂಡವೇ ಇದೆ. ಹಾಗೇನೆ you are Ananthamurthy ಅವರನ್ನ ನೋಡ್ಬೋದು ನೀವು. ಸಂದರ್ಶನ ಕಾರ್ಯಕ್ರಮದಲ್ಲಿ ಆಕಾಶವಾಣಿಯಲ್ಲಿ ಭಾಗವಹಿಸಿದ್ದಾರೆ. ಸಂಗೀತ ಕಾರ್ಯಕ್ರಮವನ್ನು ಈ ರೀತಿ ಇರುತ್ತೆ. ಹಾಗೇನೆ ಒಂದು ನಾವು ಪಾಂಪ್ಲೆಟ್ಸ್ ಎಲ್ಲ ಮಾಡಿದ್ವಿ. ಲಾಕ್ಡೌನ್ ಕಥೆಗಳ ಸಂದರ್ಭದಲ್ಲಿ ಒಂದು ಆ ಇನ್ವಿಟೇಷನ್ ಇತ್ತು, ಅದನ್ನು ಕೂಡ ಸಂಗ್ರಹಕ್ಕೆ ಇಟ್ಟಿದ್ದೇನೆ. ನೋಡಿ, ಜಗದ ಜಗುಲಿ ಈ ಬಾನುಲಿ ಎಂಬ ಶೀರ್ಷಿಕೆಯಲ್ಲಿ ನಾನು ಕೂಡ ಒಂದು ಲೇಖನ ಬರೆದಿದ್ದೆ. ಮೈಸೂರು ಆಕಾಶವಾಣಿಗೆ ತೊಂಬತ್ತರ ಸಂಭ್ರಮದಲ್ಲೂ ಕೂಡ ಒಂದು ನಾನು ಬರೆದೆ. ನೋಡಿ, ಮೂರು ತಲೆಮಾರುಗಳ ಅಶರೀರವಾಣಿ ಆ ಆಂದೋಲನ ಪತ್ರಿಕೆಯಲ್ಲಿ ಆ ಎಲ್ಲವೂ ನೆನಪಿನ ದೋಣಿಯಲ್ಲಿ ಒಂದು ದಿನ ಅಂತೂ ಆ ಎಲ್ಲರನ್ನೂ ಕೂಡ ಕರೆದು ಸಂದರ್ಶನ ಮಾಡಿದ್ರು. ಎಂ ಡಿ ಗೋಪಾಲ ಸ್ವಾಮಿ ಅವರ ಒಂದು ಕುಟುಂಬ ಆಗಿರ್ಬೋದು, ನಾ ಕಸ್ತೂರಿಯವರ ಕುಟುಂಬ ಆಗಿರ್ಬೋದು, ಅವ್ರನ್ನ ತಲೆಮಾರುಗಳನ್ನ ಸಂದರ್ಶನ ಮಾಡಿದ್ರು. ನೋಡಿ, ನನ್ನ ಸ್ನೇಹಿತರೆಲ್ಲ ಬಂದು ಸಂದರ್ಶನವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಂದು ರೀತಿಯಲ್ಲಿ ಖುಷಿ, ನಿಮ್ಮ ಹೆಸರನ್ನ ಆಕಾಶವಾಣಿಯಲ್ಲಿ ಕೇಳಿದ್ವಿ, ಆದ್ರೆ ಈ ಇವತ್ತಿನ ನೇರ ಪ್ರಸಾರದಲ್ಲಿ ನಿಮ್ಮ ಹೆಸರು ಹೇಳಿದ್ರು, ಸಂದರ್ಶನ ಮಾಡಿದ್ರು, ಅಂದ್ರೆ ಪ್ರಸಾರ ಮಾಡಿದ್ರು, ಇವರು ಪ್ರದರ್ಶನ ಮಾಡಿದ್ದಾರೆ ಅಂತ. ಅದರಿಂದ ಕೇಳಿ ನಾವು ಮಂಡ್ಯದಿಂದ, ಚಾಮರಾಜನಗರದಿಂದ, ಶ್ರೀರಂಗಪಟ್ಟಣದಿಂದಲೂ ಕೂಡ ಬಂದಿದ್ದೇನೆ ಅಂತ ಹೇಳಿದ್ರು. ಖುಷಿ ಆಗುತ್ತೆ. ಆ, ನಾವು ಅವ್ರಿಗೆ ಅವ್ರಿಗೇನ ನಮ್ಗೆ ಸಂಬಂಧ ಇಲ್ಲ, ಆದ್ರೂ ಕೂಡ ಆಕಾಶವಾಣಿಯಲ್ಲಿ ನನ್ನ ಕಾಳಿಹುಂಡಿ ಶಿವಕುಮಾರ್ ಎಂಬ ಹೆಸರನ್ನು ನೋಡಿ ನಿಮ್ಮ ಮುಂದೆ ನೋಡ್ತಾ ಇರೋದು ಎಂ ಕೆ ರುಕ್ಮಿಣಿ ಅಂತ ಹೇಳದ್ನಲ್ಲ, ಇವರೇನೆ. ಇವರು ನಮ್ಮೊಟ್ಟಿಗಿಲ್ಲ, ಆದ್ರೂ ಕೂಡ ಆ ನಮ್ಮ ಒಂದು ಸಮುದ್ರತ ಶ್ರೋತೃ ಬಳಗವನ್ನ ಪ್ರಾರಂಭಿಸಿ ಆ ಎಲೆಮರೆಕಾಯಿಯಾಗಿದ್ರು ಕೂಡ ಈಗ ಎಲ್ಲೋ ಒಂದ್ ಕಡೆ ದೂರದಲ್ಲಿ ನಿಂತು ಆಶೀರ್ವಾದ ಮಾಡ್ತಾ ಇದ್ದಾರೆ, ನಮ್ಮ ಕಾರ್ಯಕ್ರಮವನ್ನ ಆಲಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ. ನಾನು ಈ ಒಂದು ಫ್ಲೆಕ್ಸ್ ಮಾಡಿದ್ದೆ, ಅದರಿಂದಾಗಿ ಇವು ನೆನಪಿನ ದೋಣಿಯಲ್ಲಿ ನಾನು ಮಿಂದೆದ್ರೆ. ನಾನು ಇನ್ನೊಂದಷ್ಟು ಮಾಹಿತಿ ಅಂದ್ರೆ, ಇದು ಕೆಲವು ಸೀಮಿತ ಸ್ಥಳದಲ್ಲಿ ಈ ರೀತಿ ಪ್ರದರ್ಶನ ಮಾಡಿದ್ದೇನೆ. ನನಗೆ ಬೃಹದಾಕಾರದ ಪೆಂಡಲ್ ಹಾಕಿದ್ರು ಕೂಡ ಸಾಕಾಗೋದಿಲ್ಲ. ನೋಡಿ, ನಿಮ್ಮ ಮುಂದೆ ಜಿ ಕೆ ರವೀಂದ್ರ ಕುಮಾರ್ ಅವರು ನಿಧನರಾದ್ರು, ಆ ವರದು ವರದಿಯನ್ನ ನಾನು ಅಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದೇನೆ. ಹಾಗೇನೆ ಇತ್ತೀಚೆಗೆ ನಿವೃತ್ತರಾದ ಅಬ್ದುಲ್ ರಶೀದ್ ರವರ ಫೋಟೋ ಕೂಡ ಇದೆ. ಹಾಗೇನೆ ಆಕಾಶವಾಣಿ ಬಗ್ಗೆ ಎಂಬತ್ತೊಂಬತ್ತನೇ ಸಂಭ್ರಮದಲ್ಲಿ ಆಚರಿಸುತ್ತಿರುವ ಬಗ್ಗೆನೂ ಕೂಡ ಸಂದರ್ಶನ ಇತ್ತು, ಆ ಲೇಖನ ಬರೆದಿದ್ದೇನೆ. ಜೊತೆಗೆ ಮೈಸೂರು ಆಕಾಶವಾಣಿಯಲ್ಲಿ ಒಂದು ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಆದಾಗ ಅದರೊಂದು ಫೋಟೋಗಳು ಕೂಡ ಸವಿ ಸವಿ ನೆನಪಿನ ಚಿತ್ರಣನೂ ಇದೆ. ಮೋಹನ್ ವೆರ್ಣೇಕರ್ ಅವರ ಫೋಟೋ ಎಲ್ಲ ಕೂಡ ಇದೆ. ಸಂಗೀತ ಕಾರ್ಯಕ್ರಮ ನಡ್ಸ್ಕೊಡ್ತಾ ಇದ್ದಾರೆ, ಆ ಫೋಟೋಗಳು ಇದೆ. ಅಂದ್ರೆ ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಪತ್ರಿಕೆಗಳನ್ನ ಸಂಗ್ರಹ ಮಾಡ್ತಾ ಇರೋದ್ರಿಂದ ಆ ಅಲ್ಲಿ ಕೂಡ ಆಕಾಶವಾಣಿ ನೋಡಿ, you are Ananthamurthy ಅವರನ್ನು ನೋಡ್ಬೋದು ನೀವು. ಬ್ಲ್ಯಾಕ್ ಅಂಡ್ ವೈಟ್ ಕಪ್ಪು ಬಿಳುಪು ಚಿತ್ರ ಎಷ್ಟೊಂದು ಆ ಸುಂದರವಾಗಿದೆ ನೋಡಿ. ಅವರು ಕೂಡ ಆಕಾಶವಾಣಿಯಲ್ಲಿ ಭಾಗವಹಿಸಿದ್ದಾಗ ತೆಗೆದ ಚಿತ್ರಗಳು ಅವೆಲ್ಲ ಕೂಡ ನಾನು ನೆಟ್ಟಲ್ಲಿ ಅಥವಾ ಆಕಾಶವಾಣಿಯಲ್ಲಿ ಪಡೆದೆ. ನೋಡಿ, ಸಂಗೀತ ಕಾರ್ಯಕ್ರಮನ ಈ ರೀತಿ ಲೈವ್ ಲೈವ್ ಕಾರ್ಯಕ್ರಮ ಮಾಡಿದಾಗ ಈ ರೀತಿ ತಂಡ ಸಿದ್ಧವಾಗಿ ಇರುತ್ತೆ ಎಲ್ಲ ಕಡೆ. ನಾವು ಇವರು ಆಕಾಶವಾಣಿ ಕಾರ್ಯಕ್ರಮಗಳನ್ನ ಏನೇ ಐದು ನಿಮಿಷ ಕಾರ್ಯಕ್ರಮ ಆಗಿರ್ಬೋದು, ಹತ್ತು ನಿಮಿಷ ಕಾರ್ಯಕ್ರಮ ಆಗಿರ್ಬೋದು, ನೋಡಿ ಒಂದು ಭಾಷಣ ಮಾಡ್ತಾ ಇದ್ದಾರೆ ಯಾರು ಅಧಿಕಾರಿಗಳು, ಕೆಲವು ಸ್ಲೋಗನ್ಗಳೆಲ್ಲ ಇರುತ್ತೆ. ಅದರಿಂದಾಗಿ ಆಕಾಶವಾಣಿಯ ಜೊತೆಗಿನ ಒಡನಾಟ ನಿಜಕ್ಕೂ ರೋಮಾಂಚನ ಅನುಭವ ನೀಡುತ್ತೆ. ಆಕಾಶವಾಣಿಯಿಂದ ನನಗೆ ಅನೇಕ ಹಿರಿಯರು ಕಿರಿಯರು ಎಲ್ಲರೂ ಕೂಡ ಸಿಕ್ಕಿದ್ರು. ಆಕಾಶವಾಣ ಆಕಾಶವಾಣಿಯ ಆವರಣದಲ್ಲಿ ನಾನು ಈ ತೊಂಬತ್ತರ ಸಂಭ್ರಮವನ್ನ ಆಚರಿಸುತ್ತಿರುವ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲಿ ಮೈಸೂರು ಆಕಾಶವಾಣಿ ಸವಿ ಸವಿ ನೆನಪಿನ ಚಿತ್ರಣವನ್ನ ಕಣ್ಣಿಗೆ ಕೊಟ್ಕೊಟ್ವಿ. ನೋಡಿ, ಒಂದು ಕಾರ್ಯಕ್ರಮದಲ್ಲಿ ಸುಬ್ರಹ್ಮಣ್ಯ ಅವರಿದ್ದಾರೆ, ಅಂಶಿ ಪ್ರಸನ್ನ ಕುಮಾರ್ ಅವರಿದ್ದಾರೆ, ಜೊತೆಗೆ ನಮ್ಮ ಬಳಗದ ಕಾರ್ಯದರ್ಶಿ ರಾಜೇಶ್ವರಿ ಇದ್ದಾರೆ, ಗೋವಿಂದಾಚಾರ್ಯ ಅಧ್ಯಕ್ಷರಿದ್ದಾರೆ, ಲೋಕೇಶ್ ಲೋಕೇಶ್ ಇದ್ದಾರೆ. ನೋಡಿ, ಇವರೇ ಎಂ ಕೆ ರುಕ್ಮಿಣಿ ಅವರು. ಇವರು ನಮ್ಮ ಜೊತೆಗೆ ಇಲ್ಲದಿದ್ರು ಕೂಡ ಇವರು ನಮ್ಮ ಸಮುಚಿತ ಬಳಗವನ್ನ ಸಾಕಿ ಬೆಳೆಸಿದ್ರು. ಅವರ ಒಂದು ಕನಸನ್ನ ನಾವು ನೋಡಿ, ಆಕಾಶವಾಣಿಯ ಅಪರೂಪದ ಚಿತ್ರ ಇದು. <clears throat> ಬಹಳ ವರ್ಷಗಳ ಹಿಂದೆ ತೆಗೆದ ಆಕಾಶವಾಣಿಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಯಾರ್ದೋ ಒಬ್ರದ್ದು ಬೀಳ್ಕೊಡುಗೆ ಸಮಾರಂಭದಲ್ಲಿ ಇದ್ದಾರೆ. ಆಕಾಶವಾಣಿಯ ಹಿರಿಯ ಕಿರಿಯ ಎಲ್ಲಾ ಅಧಿಕಾರಿಗಳು ಸಿಬ್ಬಂದಿ ವರ್ಗದವರು ಆಕಾಶವಾಣಿ ಮುಂದೆ ಇದ್ದಾರೆ. ನೋಡಿ, ಸ್ಟಾರ್ ಅಪ್ ಮೈಸೂರಲ್ಲಿ ಆಕಾಶವಾಣಿ ಮೈಸೂರು ಇನ್ ನೈಂಟಿ ಈ ಒಂದು ಲೇಖನ ಬಂದಿತ್ತು ಇಂಗ್ಲಿಷ್ನಲ್ಲಿ, <clears throat> ಅದನ್ನು ಕೂಡ ನಾನು ಸಂದರ್ಶನ ಸಂಗ್ರಹ ಮಾಡಿದ್ದೇನೆ.
ಯಾಕಂದ್ರೆ ಆಕಾಶವಾಣಿ ಕನ್ನಡ ಆಗಿರ್ಬೋದು ಬಿಡಿ, ಕೊನೆ ರಂಗ ಬಾನುಲಿ ಅಂತ ವಿಶೇಷ ಕಾರ್ಯಕ್ರಮ ಬರ್ತಾ ಇತ್ತು. ವರ್ಷ ಪೂರ್ತಿ ಈ ಕಾರ್ಯಕ್ರಮ ಬಂತು. ಆ ಒಂದು ಕಾರ್ಯಕ್ರಮವನ್ನ ಪತ್ರಿಕೆ ಕಟ್ಟಿಂಗನ್ನು ಕೂಡ ನಾನು ಈ ಒಂದು ನನ್ನ ಸಂದರ್ಶನ ಪ್ರದರ್ಶನದಲ್ಲಿ ಮಾಡಿದ್ದೇನೆ. ರಂಗಾಯಣದಲ್ಲಿ ನೋಡಿ, ಮೈಸೂರು ಆಕಾಶವಾಣಿಯಲ್ಲಿ ರಂಗಬಾನುಲಿ ಪ್ರತಿ ತಿಂಗಳು ಒಂದೊಂದು ನಾಟಕವನ್ನ ಅಲ್ಲಿ ಅರ್ಧ ಗಂಟೆ ಹಾಕಿ ಅದನ್ನ ಕೇಳಿದ ನಂತರ ಪ್ರಶ್ನೆಗಳನ್ನ ಅದನ್ನ ನಾವು ಒಂದು ಕಾರ್ಯಕ್ರಮವನ್ನು ಕೊಡುಕೊಳ್ಳುವಿಕೆ ಒಂದು ಮಾಡಿದ್ರು. ವರ್ಷ ಪೂರ್ತಿ ನಡೀತು ರಂಗಬಾನುಲಿ. ಇದೊಂದು ಅವಿಸ್ಮರಣೀಯ ಕಾರ್ಯಕ್ರಮ. ಪ್ರಭುಸ್ವಾಮಿ ಮಳಿಮಠರವರ ಸಾರಥ್ಯದಲ್ಲಿ ಮೈಸೂರು ಆಕಾಶವಾಣಿ ನೋಡಿ ಒಂದು ವರ್ಷದ ಸವಿ ಸವಿ ನೆನಪನ್ನು ಕೂಡ ಆಚರಿಸ್ತು. ರಂಗಬಾನುಲಿ ಬಾನುಲಿ ನಾಟಕ ಆಲಿಸುವಿಕೆ ಮತ್ತು ಸಂವಾದ ಈ ಶೀರ್ಷಿಕೆಯಡಿಯಲ್ಲಿ ಒಂದು ವರ್ಷ ಪೂರ್ತಿ ತಿಂಗಳಿಗೆ ಒಂದರಂತೆ ಹನ್ನೆರಡು ನಾಟಕಗಳನ್ನ ಪ್ರಸಾರ ಮಾಡಲಾಯಿತು. ಅದೊಂದು ಅವಿಸ್ಮರಣೀಯ ಕತೆ. ಹಾಗೇನೆ ಸಂಗೀತ ಕಾರ್ಯಕ್ರಮ ನೋಡಿದಾಗ ಎಸ್ ಎಲ್ ಶಿವಶಂಕರ ಸ್ವಾಮಿ ಅವರು ಅವರ ಒಂದು ಸಾರಥ್ಯದಲ್ಲಿ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಆ ಚಿತ್ರಣವನ್ನ ಈ ಮೊನ್ನೆ ತೊಂಬತ್ತರ ಸಂಭ್ರಮದಲ್ಲೂ ಕೂಡ ಅಪರೂಪದ ಚಿತ್ರ ನೋಡಿ, ಶಾಲಾ ಕಾಲೇಜು ಮಕ್ಕಳು ಕೂಡ ಭಾಗವಹಿಸ್ತಾರೆ. ಆಕಾಶವಾಣಿಯಲ್ಲಿ ಸಾಹಿತ್ಯ, ಸಂಗೀತ ಎಲ್ಲವೂ ಕೂಡ ಒಳಗೊಂಡಿರುತ್ತೆ. ಅದರಿಂದಾಗಿ ನೋಡಿ, ಇನ್ನೊಂದು ಕಾರ್ಯಕ್ರಮ ಚಟ್ಪಟ್ ಚುರುಮುರಿ ಅಂತ ಹತ್ತು ವರ್ಷ ಸತತವಾಗಿ ಕಾರ್ಯಕ್ರಮ ಬಂತು. ನಮ್ಮ ಸಮುದಿತ ಶ್ರೋತೃ ಬಳಗ ಮತ್ತು ಆಕಾಶವಾಣಿಯ ಜೊತೆಗೆ ರಂಗಾಯಣದ ಸಹಯೋಗದಲ್ಲಿ ನಾವು ಹತ್ತನೇ ವರ್ಷನ ಆಚರಿಸ್ತೀವಿ ನೋಡಿ. ಹಾಗೇನೆ ಇನ್ನೊಂದು ವಿಷಯ ಅಂದ್ರೆ, ತೊಂಬತ್ತರ ಸಂಭ್ರಮದಲ್ಲಿ ನಮ್ಮ ಮೈಸೂರು ಆಕಾಶವಾಣಿಗೆ ಆ ನಮ್ಮ ಸಮುದ್ರದ ಶ್ರೋತೃ ಬಳಗಕ್ಕೆ, ಸಂಘಕ್ಕೆ ಒಂದು ಗೌರವವನ್ನ ನಮ್ಮ ಮೈಸೂರು ಆಕಾಶವಾಣಿ ನೀಡ್ತು. ಈ ಗೌರವವನ್ನ ನಮ್ಮ ಕಣ್ಣೂರು ಗೋವಿಂದಾಚಾರ್ಯ ಅಧ್ಯಕ್ಷರು ಜೊತೆಗೆ ಟಿ ಎನ್ ರಾಜೇಶ್ವರಿ ಸ್ವೀಕರಿಸಿದ್ರು. ಅಬ್ದುಲ್ ರಶೀದ್ ರವರು ಇರುವ ಒಂದು ಉದ್ಘಾಟನಾ ಚಿತ್ರ ನಾವು ನೋಡ್ಬೋದು. ಹಾಗೇನೆ ಸುಬ್ರಹ್ಮಣ್ಯ ಅವರಿದ್ದಾರೆ. ಪ್ರತಿ ಒಂದು ಫೋಟೋಗಳು ಕೂಡ, ಒಂದೊಂದು ಫೋಟೋಗಳು ಕೂಡ ಒಂದೊಂದು ಕಥೆಯನ್ನ ಹೇಳ್ತವೆ ನೋಡಿ. ಇದು ಪ್ರಜಾವಾಣಿ ಪತ್ರಿಕೆಯಲ್ಲಿದ್ದ ಕೃಷ್ಣ ವಟ್ಟಂರವರು ಕೂಡ ಇದ್ದಾರೆ, ಸುಬ್ರಹ್ಮಣ್ಯ ಅವರು ಇದ್ದಾರೆ, ಎಲ್ಲರೂ ಕೂಡ ಇದ್ದಾರೆ ಇಲ್ಲಿ. ಅಪರೂ ಅಪರೂಪದ ಚಿತ್ರ. ಈ ಚಿತ್ರದಲ್ಲಿ ನಾವು ಭಾಗಿಯಾಗಿದ್ದಾಗ ವೀಣಾ ಶ್ರೀಕಾಂತ್ ರವರು ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ಕೃಷ್ಣ ವಟ್ಟಂ ಇದ್ರು, ಅಬ್ದುಲ್ ರಶೀದ್ ಇದ್ರು. ಪ್ರತಿಯೊಂದು ಫೋಟೋಗಳು ಕೂಡ ನಾ ಹೇಳ್ದಾಗೇನೆ ಅಪರೂಪದ ಮಾಹಿತಿನ ನೀಡ್ತವೆ. ಎಲ್ಲೋ ಒಂದ್ ಕಡೆ ಇವತ್ತಿನ ಪೇಪರ್ ಪತ್ರಿಕೆ ನಾಳೆ ರದ್ದಿ ಆಗುತ್ತೆ, ಆದ್ರೆ ಆ ಪತ್ರಿಕೆ ನನಗೆ ರದ್ದಿ ಆಗೋದಿಲ್ಲ. ಇಲ್ಲಿ ಯಾರೋ ಒಬ್ಬರನ್ನ ಸಂದರ್ಶನ ಮಾಡ್ತಾ ಇದ್ದಾರೆ, ಅವ್ರನ್ನು ಕೂಡ ಒಂದು ಕಾರ್ಯಕ್ರಮ ನೋಡ್ಬೋದು ನೀವು. ಸ್ಟುಡಿಯೋದಲ್ಲಿ ಯಾವ ರೀತಿ ಸಂದರ್ಶನ ಆಗುತ್ತೆ ಅಂತ ಒಂದು ಚಿತ್ರಣ ನಿಮ್ಮ ಕಣ್ಣಿಗೆ ಕಟ್ಟುವಂತೆ ಇರುತ್ತೆ. ಹಾಗೇನೆ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಕೂಡ ಜತನವಾಗಿ ನಮ್ಮ ಮೈಸೂರು ಆಕಾಶವಾಣಿ ಪ್ರಸಾರ ಮಾಡುತ್ತಾ ರಾಜ್ಯದ ಇತರ ಆಕಾಶವಾಣಿ ನೋಡಿ, ಇಲ್ಲಿ ಸುಬ್ರಹ್ಮಣ್ಯ ಅವರು ಮತ್ತೆ ಪಾಲಳ್ಳಿ ರಮೇಶ್ ಅವರ ಚಿತ್ರವನ್ನು ನೋಡ್ಬೋದು ನೀವು. ಪಾಲಳ್ಳಿ ಸಮ ರಮೇಶ್ ಅವರು ರೇಡಿಯೋ ರಮೇಶ್ ಅಂತಾನೆ ಪ್ರಸಿದ್ಧಿ. ಅವರು ಕೃಷಿ ರಂಗದ ಅಧಿಕಾರಿಯಾಗಿದ್ದ ಸುಬ್ರಹ್ಮಣ್ಯ ಅವರವರು ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ತಾ ಬಂದ್ರು.
ನೋಡಿ, ಪಾಲಳ್ಳಿ ರಮೇಶ್ ಅವರು ಮಾತಾಡ್ತಾ ಇದ್ದಾರೆ. ಫಲಶ್ರುತಿ ಅಂತ ಒಂದು ಕಾರ್ಯಕ್ರಮ ಕೃಷಿ ಸಂಬಂಧಪಟ್ಟಂಗಿತ್ತು ಅಂತ ಅನ್ಸುತ್ತೆ, ಅದ್ರಲ್ಲೆಲ್ಲ ಭಾಗವಹಿಸ್ತಾ ಇದ್ದಾರೆ. ಹೀಗೆ ಆಬಾಲ ವೃದ್ಧರಾದಿಯಾಗಿ ನಮ್ಮ ಮೈಸೂರು ಆಕಾಶವಾಣಿ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಒಂದು ಇದೊಂದು ತೊಂಬತ್ತರ ಸಂಭ್ರಮದಲ್ಲಿ ನಾವು ಆಚರಿಸ್ತಾ ಇದ್ವ ಸಂದರ್ಭದಲ್ಲಿ ನಾವು ನಮ್ಮ ಬಳಗವೂ ಕೂಡ ಹದಿಮೂರನೇ ವಾರ್ಷಿಕೋತ್ಸವವನ್ನು ಆಚರಿಸ್ತೀವಿ. ಇಲ್ಲಿ ಮಡ್ಡಿಕೆರೆ ಗೋಪಾಲ್ರವ್ರನ್ನ ಜೊತೆಗೆ ಈಗ ನೋಡ್ತಾ ಇರೋ ಚಿತ್ರ ಅಂಶಿ ಪ್ರಸನ್ನ ಕುಮಾರ್ ಅವ್ರನ್ನ ಕೂಡ ಗೌರವಿಸ್ತಾ ಇದೀವಿ. ಇಲ್ಲಿ ರಾಜೇಶ್ವರಿ ಇದ್ದಾರೆ, ಗೋವಿಂದಾಚಾರಿ ಇದ್ದಾರೆ. ಹಾಗೇನೆ ಈ ತೊಂಬತ್ತರ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿರೋ ಸಂದರ್ಭದಲ್ಲಿ ಮೈಸೂರು ಆಕಾಶವಾಣಿಯಲ್ಲಿ ನನಗೆ ಒಂದು ಒಂದು ಸ್ಟಾಲ್ ನನ್ನ ನೀಡಿ ಅದನ್ನ ಒಂದು ಪ್ರದರ್ಶನಕ್ಕೆ ಅಣಿ ಮಾಡಿಕೊಡ್ತು. ಈ ಸಂದರ್ಭದಲ್ಲಿ ನನ್ನ ಮೈಸೂರು ಆಕಾಶವಾಣಿಯ ನಿಲಯ ನಿರ್ದೇಶಕರಿಗೆ, ತಂತ್ರಜ್ಞರಿಗೆ, ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ಎಲ್ಲರೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನೋಡಿ, ಶಾಲೆಯ ಶಾಲಾ ಕಾಲೇಜು ಮಕ್ಕಳು ಕೂಡ ಆಕಾಶವಾಣಿಯಲ್ಲಿ ಭಾಗವಹಿಸ್ ಭಾಗವಹಿಸ್ತವೆ. ಮಕ್ಕಳ ಮಂಟಪ ಅಂತ ಇರುತ್ತೆ, ಚಿಲಿಪಿಲಿ ಅಂತ ಇರುತ್ತೆ. ಹಾಗೇನೆ ಕೃಷಿ ರಂಗ, ರೈತರಿಗೆ ಸಲಹೆಗಳು, ಯುವವಾಣಿ, ಆಕಾಶವಾಣಿಯಲ್ಲಿ ಒಬ್ಬರು ತಜ್ಞರನ್ನ ಸಂದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ಚಿತ್ರದಲ್ಲಿ ನೀವು ಎಂ ಎಸ್ ಭಾರತಿ ಅವರನ್ನು ನೋಡ್ಬೋದು ಎಡಭಾಗದಲ್ಲಿ. ಅವರು ಯಾರೋ ಒಬ್ಬರನ್ನ ಸಂದರ್ಶನ ಮಾಡ್ತಾ ಇದ್ದಾನೆ. ಇನ್ನು ಮುಖ್ಯವಾದ ವಿಷಯ ಅಂದ್ರೆ ಅರಿವಿನ ಶಿಖರ ಅಂತ ಒಂದು ಕಾರ್ಯಕ್ರಮ ಬಂತು, ಈಗಲೂ ಬರ್ತಾ ಇದೆ ಪ್ರತಿದಿನ ಪ್ರತಿ. ಈ ಕಾರ್ಯಕ್ರಮದಲ್ಲಿ ನಾವು ಕೂಡ ನಮ್ಮ ಸಮುದ್ಯತ ಶ್ರೋತೃ ಬಳಗ ಮತ್ತೆ ನನ್ನ ದೀಪ್ತಿ ಸಾಂಸ್ಕೃತಿಕ ವೇದಿಕೆ ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಅರಿವಿನ ಶಿಖರ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ವಿ. ಎಚ್ ಶ್ರೀನಿವಾಸ್ ಅವರಿದ್ರು, ಸುನಿಲ್ ಭಾಟಿಯಾ ಇದ್ರು, ಹಾಗೆ ಎನ್ ಆರ್ ಇದ್ರು. ಅರಿವಿನ ಶಿಖರದಲ್ಲಿ ನಾವೊಂದು ಆ ನೆನಪಿನ ಕಾರ್ಯಕ್ರಮ ಇದು. ಯಾಕಂದ್ರೆ ಎಲ್ಲಾ ತಂತ್ರಜ್ಞಾನ, ಅರಿವಿನ ಸರ್ವಜ್ಞನ ವಚನಗಳನ್ನ ಗಾಯನ, ವಾಚನ, ವ್ಯಾಖ್ಯಾನ ಅಂತ ಶೀರ್ಷಿಕೆ ಇತ್ತು. ಎಲ್ಲರನ್ನೂ ಕೂಡ ಕರೆದಿದ್ವಿ, ಒಟ್ಟಿಗೆ ಸೇರಿಸಿದ್ವಿ. ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ರು. ಅದು ನೆನಪಿನಲ್ಲಿ ಉಳಿದಿದೆ. ಶ್ರೀನಿವಾಸ್ ಅವರು ಆಗ ನಿಲಯ ನಿರ್ದೇಶಕರಾಗಿದ್ರು, ಸುನಿಲ್ ಭಾಟಿಯಾ ಕೂಡ ಇದ್ರು, ಹಾಗೇನೆ ಉಮೇಶ್ ಅವರು ಇದ್ದಾರೆ. ಈ ನೋಡಿ ಈಗ ಆ ನಮ್ಮ ಶ್ರೋತೃಗಳು ಅಂದ್ರೆ ಆ ನಮ್ಮ ಸಿ ನಾಗಣ್ಣ ಅವರು ಕೂಡ ಇದ್ದಾರೆ. ಇವರೆಲ್ಲ ಅರಿವಿನ ಶಿಖರದಲ್ಲಿ ಭಾಗವಹಿಸ್ತಾ ಇದ್ರು. ಅಪರೂಪದ ಫೋಟೋಗಳು ಎಲ್ಲವನ್ನು ಕೂಡ ನಾವು ನೋಡ್ಬೋದು. ಅದರಿಂದಾಗಿ ಯಾವುದೇ ಒಂದು ಹವ್ಯಾಸಗಳನ್ನ ನಾವು ಮೈಗೂಡಿಸ್ಕೊಂಡಾಗ ಅದು ಮುಂದೊಂದು ದಿನ ಒಂದು ಹೆಮ್ಮರವಾಗಿ ಫಲ ಕೊಡುತ್ತೆ. ಅದರಿಂದಾಗಿ ಈ ಒಂದು ನನಗೆ ಒಂದು ಈ ಸಂದರ್ಭದಲ್ಲಿ ಒಂದು ಗೌರವವನ್ನು ಕೂಡ ಕೊಟ್ಟರು. ಅಂದ್ರೆ ಅಬ್ದು ನಮ್ಮ ಸಮುದ್ಯತ ಶ್ರೋತೃ ಬಳಗದಲ್ಲಿ ಎಂ ಕೆ ರುಕ್ಮಿಣಿಯವರ ಒಂದು ಹೆಸರಿನಲ್ಲಿ ಸದ್ಭಾವನ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಇದು ಎರಡನೇ ಪ್ರಶಸ್ತಿ ನನಗೆ ಕೊಟ್ಟರು. ಮೊದಲನೇ ಪ್ರಶಸ್ತಿ ನಮ್ಮ ಬನ್ನೂರು ಸ ಒಬ್ರು ಶಿಲ್ಪಿ ರಮೇಶ್ ಅಂತ ಇದ್ದಾರೆ, ಅವರು ಕೊಟ್ಟಿದ್ರು. ಎರಡನೇ ನನ್ ಕೊಟ್ರು. ಇಲ್ಲಿ ಎಂ ಸಿ ಪ್ರಸನ್ನ ಕುಮಾರ್ ಕೂಡ ಸನ್ಮಾನ ಮಾಡಿದ್ವಿ ಈ ಒಂದು ಕಾರ್ಯಕ್ರಮದಲ್ಲಿ, ಹದಿಮೂರನೇ ವರ್ಷದ ಕಾರ್ಯಕ್ರಮದಲ್ಲಿ ಆರಸ್ರು. ಇದು ನಮ್ಮ ಶಿಲ್ಪಿ ರಮೇಶ್ ರವರ ಮೊದಲ ಕಾರ್ಯಕ್ರಮ ಸದ್ಭಾವನ ಪ್ರಶಸ್ತಿ ಕೊಟ್ಟಾಗ ಇದು ಎರಡನೇ ಪ್ರಶಸ್ತಿ ನನಗೆ ಬಂತು. ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಕರ್ತವ್ಯ ಮಾಡು ಫಲ ನಿರೀಕ್ಷಿಸದಿರು ಎನ್ನುವ ಗೀತ ಸಾರದಂತೆ ನಾವು ಇದೊಂದು ಇವರು ಜೇಡಿ ಮಣ್ಣಿನ ಕೆಂಪಮ್ಮ ಅಂತ ಹೆಸರು ಮರ್ತೋಯ್ತು, ಆ ಅವರು ಜೇಡಿ ಮಣ್ಣಿನ ಸಿದ್ದಮ್ಮ ಅಂತ ಇರ್ಬೇಕು, ಸಿದ್ದಮ್ಮ ಅಂತ ಅವ್ರು ಅವ್ರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಸಂದರ್ಶನ ಮಾಡಿದ್ರು.
ಸನ್ಮಾನ ಮಾಡಿದ್ರು. ಅದ್ರಲ್ಲಿ ರಾಜೇಶ್ವರಿ ಅವರಿದ್ದಾರೆ, ವೀಣಾ ಶ್ರೀಕಾಂತ್ ಇದ್ದಾರೆ. ಇದೊಂದು ಕೂಡ ಅಪರೂಪದ ಚಿತ್ರ. ಮೈಸೂರು ಆಕಾಶವಾಣಿಯ ಅನೇಕ ಸಿಬ್ಬಂದಿ ವರ್ಗ, ಅಧಿಕಾರಿ ವರ್ಗ ಇದ್ದಾರೆ. ಅದರಿಂದಾಗಿ ಈ ಮೈಸೂರು ಆಕಾಶವಾಣಿ ಆಗಿರ್ಬೋದು, ಪತ್ರಿಕೆಗಳಾಗಿರ್ಬೋದು, ದೂರದರ್ಶನ ಆಗಿರ್ಬೋದು, ಇವೆಲ್ಲವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಆ ನಮ್ಗೆ ನೋಡಿ, ಇದು ಕಲಿಯುವ ಮನೆ ಅಂತ, ಮೈಸೂರು ತಾಲೂಕು ಕಲಿಯುವ ಮನೆ ಅಂತ ಡಿ ಸಾಲುಂಡಿ ಗ್ರಾಮದ ಪಕ್ಕದಲ್ಲಿರುವ ಕಲಿಯುವ ಮನೆಗೆ ನಾವು ಕೂಡ ತ್ರೈಮಾಸಿಕ ಸಭೆಯನ್ನ ಅಲ್ಲೊಂದ್ ದಿನ ಇಟ್ಕೊಂಡು ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಇವರೇ ಉಮೇಶ್ ಎಸ್ ಎಸ್, ಪ್ರಸ್ತುತ ಆಕಾಶವಾಣಿಯ ನಿಲಯದ ಉಪ ಉಪ ನಿರ್ದೇಶಕರು. ಇಂತಹ ಅಪರೂಪದ ಫೋಟೋಗಳನ್ನ ನಾವು ನೋಡ್ಬೋದಾಗಿದೆ. ಅದರಿಂದಾಗಿ ನಾವು ಎಲ್ಲೋ ಒಂದ್ ಕಡೆ ಆಕಾಶವಾಣಿಯ ಕಾರ್ಯಕ್ರಮಗಳನ್ನ ಕೇಳ್ತಾ, ಅಂದ್ರೆ ನಾವು ಸಮಯವನ್ನ ವ್ಯರ್ಥ ಮಾಡಬಾರ್ದು. ನೋಡಿ, ನನ್ನ ಸ್ನೇಹಿತರುಗಳೆಲ್ಲ ಒಂದು ಹ್ಮ್, ಪ್ರತಿಯೊಬ್ರು ಕೂಡ ಬಂದ್ ಬಂದ್ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಖುಷಿ ಅವರಿಗೆ, ಒಂದು ಸಂಭ್ರಮದಲ್ಲಿ ಮಿಂದೆದ್ರು ಎಲ್ಲರೂ ಕೂಡ. ಪ್ರತಿಯೊಬ್ರು ನೋಡಿ ಆ ಒಂದು ಪ್ರದರ್ಶನದಲ್ಲಿ ಪ್ರದರ್ಶನದ ಮುಂದೆ ಫೋಟೋ ತೆಗೆಸ್ಕೊಂಡ್ರು. ಇವರು ಮಿರ್ಲೆ ಚಂದ್ರಶೇಖರ್ ಅಂತ, ಇವರು ಕೂಡ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಜೊತೆಗೆ ಗಾನಸುಮ ಪಡ್ಸೋಮ್ನಳ್ಳಿ ಇದ್ದಾರೆ, ಅವ್ರ ಸ್ನೇಹಿತರೆಲ್ಲ ಇದ್ದಾರೆ. ಹಾಗೇನೆ ಆ, ನಾನು ಕೂಡ ಇದ್ದೇನೆ. ಜೊತೆಗೆ ಏಡಿ ಏಡಿ ನಂಜುಂಡಸ್ವಾಮಿ ಅವರು ಇದ್ದಾರೆ, ನಮ್ಮ ಗೋವಿಂದಾಚಾರ್ಯ ಅವರು ಇದ್ದಾರೆ, ರೈತರು ಬಂದಿದ್ದಾರೆ. ಅಂದ್ರೆ ಇಲ್ಲಿ ಹೇಳದ್ನಲ್ಲ, ಆಬಾಲ ವೃದ್ಧರಾದಿಯಾಗಿ ಎಲ್ಲರೂ ಕೂಡ ಕಾರ್ಯಕ್ರಮವನ್ನ ಸವಿತಾರೆ. ಆ ಒಂದು ಶೀರ್ಷಿಕೆಯಲ್ಲಿ ನಮಗೆ ತುಂಬಾ ಅನುಕೂಲ. ಧನ್ಯವಾದಗಳು.